ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ಸೂರ್ಯ ಮೀನಗೆ ಅಂತ ಹೇಳಿ ಮಲ್ಲಿಗೆ ಹೂ ತೊಗೊಂಡು ಬಂದಿರ್ತಾನೆ. ಶಾಂತಿ ಹಾಲಿಸ್ಕೊಂಡು ಹೋಗೋಕೆ ಬಂದು, ಏ ಏನಿದು ಎಲ್ಲ ಮುಗೀತು ಅಂತ ಹೇಳಿ ಹೀಗೆ ಬಿಟ್ಬಿಟ್ಟು ಹೋಗಿ ಮಲ್ಕೋಬೇಡ, ಹಾಲಿನ ಪಾತ್ರೆನ ತೊಳಿ, ತರಕಾರಿನ ಫ್ರಿಜ್ಜಲ್ಲಿ ಇಡು, ಹಾಗೆ ಅಡುಗೆ ಮನೆ ಟೇಬಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿ ಮಲ್ಕೋಬೇಕಾಯ್ತಾ ಅಂತ ಹೇಳಿದಾಗ, ಆಯ್ತಾಯ್ತು ನೀನು ಇಬ್ಬರು ಸೊಸೆಗೆ ಏನು ಖಾಲಿ ಕೀ ಕೊಟ್ಟಿದ್ಯಾ, ಅವ್ರ ಕೈಲಿ ಮಾಡಿಸು ಅಂತ ಹೇಳಿದಾಗ, ಆಯಿತು ಬಿಡಪ್ಪ ಮಾರಯ್ಯ, ನೀನು ಹೆಂಡತಿ ಜೊತೆ ಮಾತಾಡಬೇಕು ಅಂದರೆ ಮತ್ತೆ ನಿನ್ನ ಹತ್ರ ಪರ್ಮಿಷನ್ ತೊಗೊಂಡೆ ಮಾತಾಡ್ತೀನಿ ಆಯಿತಾ ಅಂತ ಹೇಳಿ ಹೇಳ್ತಾನೆ. ಆಗ ಅತ್ತೆ ನಾನು ಇದೆಲ್ಲ ಮಾಡ್ತೀನಿ, ನೀವು ಹೋಗಿ ಅಂತ ಹೇಳಿ ಮೀನಾ ಕಳಿಸ್ತಾಳೆ. ಮೀನಾನ ಬಾಯ್ಲಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ನಿನಗೊಂದು ಸರ್ಪ್ರೈಸ್ ತಂದಿದ್ದೀನಿ. ಸರ್ಪ್ರೈಸಾ ಏನು ಅಲ್ಲಿ ನೋಡು ಅಂತ ಹೇಳಿದಾಗ, ಹೈ ಮಲ್ಲಿಗೆ ಹೂವು ಅಂತ ಹೇಳ್ತಾಳೆ. ಆಗ ಮಲ್ಲಿಗೆ ಹೂವು ಇರಬೇಕಾಗಿರೋ ಜಾಗ ಇದಲ್ಲ ಅಂತ ಹೇಳಿ ಮೀನಾ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ತಲೆನ ಮೇಲೆತ್ತಿ ಕಟ್ಕೊಂಡಿರ್ತಾಳೆ. ಅದನ್ನ ತೆಗೆದ್ಬಿಟ್ಟು ಹೀಗಿರಬೇಕು ಅಂತ ಹೇಳಿ ಮುಡಿಸ್ತಾನೆ. ತುಂಬ ಖುಷಿ ಆಯಿತು ಅಂತ ಹೇಳಿದಾಗ, ಹೌದಲ್ವಾ ಅಂತ ಹೇಳಿ ಹಾಗೆ ಇಬ್ಬರು ಕೂಡ ಮಲ್ಕೊಂಡು ರೊಮ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿ ಇದನ್ನು ನೋಡಿ, ಅಯ್ಯೋ ಇವರೇನಾದರೂ ಯಾಮಾರಿ ಮೊದಲು ಮಗು ಮಾಡ್ಕೊಂಡ್ಬಿಟ್ರೆ ಆಸ್ತಿ ಎಲ್ಲ ಆ ಲಚ್ಚಿ ಇವಳಿಗೆ ಕೊಟ್ಬಿಡ್ತಾಳೆ, ಅದೆಲ್ಲ ಆಗಬಾರ್ದು, ಯಾವುದೇ ಕಾರಣಕ್ಕೂ ಇವರಿಗೆ ಮೊದಲು ಮಗು ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡಿ, ಅಯ್ಯೋ ನಾನು ಇನ್ನೂ 1 ಗಂಟೆ ಹೀಗೆ ವಾಕ್ ಮಾಡಬೇಕು ಅಂತ ಹೇಳಿ ಅವರಿಬ್ಬರು ಮುಂದೆನೇ ಓಡಾಡ್ತಾ ನಿಂತಿರ್ತಾಳೆ. ಇದನ್ನ ನೋಡಿ ಸೂರ್ಯಂಗೆ ಶಾಕ್ ಆಗುತ್ತೆ. ಅಲ್ಲ ಶಾಂತಮ್ಮ, ಮಲ್ಕೊಳ್ಳೋದಕ್ಕೆ ಅಂತ ಹೋಗಿದ್ದೆ ತಾನೇ ಸಕ್ಕರೆ ಬೈಲು, ಈಗ ಯಾಕೆ ಎದ್ದು ಬಂದಿದ್ಯಾ? ಅದು ನನಗೆ ವಾಕ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಅದು ಈ ಹೊತ್ತಲ್ಲ, ದೆವ್ವ ಓಡಾಡೋ ಹೊತ್ತಲ್ಲಿ ಯಾರು ವಾಕ್ ಮಾಡ್ತಾರೆ, ನಾನು ಮಾಡ್ತಾ ಇದ್ದೀನಲ್ಲ, ಹಾಗಿದ್ರೆ ನೀನು ದೆವ್ವ ಅಂತ ಆಯಿತು ಅಂತ ಹೇಳಿದಾಗ, ಸರಿ ರೀ ಬನ್ನಿರಿ ನಾವು ಮಲ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದು ಹೇಗೆ ಮಲ್ಕೋತೀರೋ ನಾನು ನೋಡೇ ಬಿಡ್ತೀನಿ, ನಿಮ್ಗೆ ನಿದ್ದೆ ಬಂದು ಗೊರಕೆ ಹೊಡೆಯೋವರೆಗೂ ನಾನು ದೆವ್ವ ಥರ ಇಲ್ಲೇ ನಿಂತ್ಕೊಂಡಿರ್ತೀನಿ ಅಂತ ಹೇಳಿ ಶಾಂತಿ ಅಲ್ಲೇ ಓಡಾಡ್ತಾ ನಿಂತಿರ್ತಾಳೆ. ಈ ಅಮ್ಮನ ಕಾಟ ತಡೆಯೋದಕ್ಕಾಗ್ತಾ ಇಲ್ಲ, ಏನು ಗುರುವೇ ಈ ಅಮ್ಮನ ಪ್ರಾಬ್ಲಮ್ಮು ಅಂತ ಹೇಳಿ ಬೈಕೊಂಡು ಮಲ್ಕೋತಾನೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.